ಇದು ಸತ್ಯಭಾಮ ಸಂಚಿಕೆ ಎಂಬತ್ಮೂರು. ಮಹೇಂದ್ರರವರು ಮಿಥುನ್ನ ನೋಡಿದ್ದೆ, ನಿನ್ನನೆಲ್ಲಿಯ ನೋಡಿದ್ದೇನೆ ಎಂದರು. ನನಗೆ ಸಹ ಹಾಗೆ ಆಗ್ತದೆ ಎಂದವ, ನನ್ನ ಹೆಸರು ಮಿಥುನ್, ನಾನು ಆಶಾ ಒಂದೇ ಆಫೀಸಲ್ಲಿ ಕೆಲಸ ಮಾಡೋದು ಎಂದ ತುಸು ಧೈರ್ಯವಹಿಸಿ. ಓ ಹೌದಾ ಎಂದವರೇ ಮಗಳ ಕಡೆಗೆ ನೋಡಿದಾಗ ಅವಳು ತಲೆ ತಗ್ಗಿಸಿದಳು. ಅದು ನಂಗೆ ಆಶಾ ಇಷ್ಟ, ಅವಳಿಗೆ ಸಹ ನಾನಿಷ್ಟ, ನೀವು ನಮ್ಮ ಮದುವೆಗೆ ಒಪ್ಪಿಗೆ ಕೊಡಿ ಪ್ಲೀಸ್ ಒಂದೇ ಉಸಿರಿಗೆ ಹೇಳಿ ಮುಗಿಸಿದ. ಮಹೇಂದ್ರರವರು ಹುಬ್ಬೇರಿಸಿ, ನಿಮಗಿಬ್ಬರಿಗೆ ಇಷ್ಟ ಆದರೆ ಸಾಕಾ? ನಿನ್ನ ಕುರಿತು ನನಗೆ ಎಂತ ಸಹ ಗೊತ್ತಿಲ್ಲ, ನಾನು ಹೇಗೆ ನನ್ನ ಮಗಳನ್ನು ನಿನಗೆ ಕೊಡುವುದು ಎಂದರು ಗಂಭೀರವಾಗಿ. ನಾನು ಮಂಗಳೂರಿನವ ಎಂದು ಹೇಳಿ ತನ್ನ ಮನೆಯ ವಿಳಾಸ ನೀಡಿದವ, ನೀವು ಊರಲ್ಲಿ ಯಾರತ್ರ ಬೇಕಾದರೆ ಸಹ ನನ್ನ ಕುರಿತು ಕೇಳಿ, ನನ್ನ ಮನೆಯಲ್ಲಿ ಅಪ್ಪ ಅಮ್ಮ ಒಪ್ಪಿದ್ದಾರೆ, ನಿಮಗೆ ಸೊಪ್ಪಿಗಾದರೆ ಅವರು ಬಂದು ಮಾತಾಡ್ತಾರೆ ಎಂದ ಕೊಂಚ ಭಯದಿಂದಲೇ. ಎಲ್ಲ ನೀನೇ ತೀರ್ಮಾನ ಮಾಡಿದ್ದಿ ಎಂದವರ ಮಾತಿಗೆ ಮಿಥುನ್ ಪೆಚ್ಚಾದ. ಆಗ ನಿತಿನ್ ಬಂದು ತಂದೆಯ ಕಿವಿಯಲ್ಲಿ ಏನೋ ಹೇಳಿದ. ಆಯಿತು, ಚಪ್ಪೆಯಾಗಿ ಕೂತ್ಕೋಬೇಡ, ನನಗೆ ಆಲೋಚನೆ ಮಾಡಲಿಕ್ಕೆ ಸ್ವಲ್ಪ ಸಮಯ ಬೇಕು ಎಂದರು. ಆಯಿತು, ಆದರೆ ನಾನಿಷ್ಟು ಬೇಗ ಮದುವೆ ಆಗುವುದಿಲ್ಲ, ಎರಡು ವರ್ಷ ಆದರೂ ಕಳಿಬೇಕು, ನನಗೆ ಇಪ್ಪತ್ತೈದು ವರ್ಷ ಎಂದ ಸಂಕೋಚದಿಂದ. ಎರಡು ವರ್ಷಕ್ಕೆ ಮದುವೆ ಇಲ್ವಾ? ಮತ್ತೆ ಅರ್ಜೆಂಟಲ್ಲಿ ಹುಡುಗಿಯನ್ನು ಕೇಳಲಿಕ್ಕೆ ಬಂದದೆಂದಕ್ಕೆ? ಇಲ್ದಿದ್ರೆ ನೀವು ಆಶನಿಗೆ ಬೇರೆ ಹುಡುಗರನ್ನು ನೋಡ್ತೀರಲ್ಲ ಅದಕ್ಕೆ. ಇದ್ದ ಧೈರ್ಯವನ್ನೆಲ್ಲ ಒಟ್ಟುಗೂಡಿಸಿ ಹೇಳಿದ. ಮಹೇಂದ್ರರವರು ಮಗಳ ಕಡೆಗೆ ನೋಡಿದಾಗ ಪ್ಲೀಸ್ ಅಪ್ಪ ಕಣ್ಣಲ್ಲೇ ಮನವಿ ಮಾಡಿದಳು. ಮಡದಿಯ ಕಡೆಗೆ ನೋಡಿದಾಗ ಒಪ್ಪಿಗೆ ಎಂಬಂತೆ ಸನ್ನೆ ಮಾಡಿದರು. ಅವರಿಗೆ ಮಗಳ ಖುಷಿ ಮುಖ್ಯ. ಮಿಥುನ್ ಒಳ್ಳೆ ಹುಡುಗನೆಂದು ನಿತಿನ್ ಕೂಡ ಹೇಳಿದ್ದ ಅವರಿಗೆ. ಆದುದರಿಂದಲೇ ಅವರು ನಿರಾತಂಕದಿಂದ ಸಮ್ಮತಿಸಿದರು. ನಿನ್ನ ಮುಖ ನನಗೆ ಒಳ್ಳೆ ನೆನಪುಂಟಲ್ಲ ಎಂದ ಮಹೇಂದ್ರರವರು ಮಿಥುನ್ನನ್ನು ಎಲ್ಲಿ ನೋಡಿದ್ದು ಎಂದು ಯೋಚಿಸತೊಡಗಿದರು. ಮಿಥುನ್ ಸಹ ಯೋಚಿಸುತ್ತಿದ್ದ. ಅವನಿಗೆ ನೆನಪಿಗೆ ಬಂದಾಗ ಉಗುಳು ನುಂಗಿದ. ಇತ್ತ ಮಹೇಂದ್ರರವರಿಗೆ ಆ ಘಟನೆ ನೆನಪಾದಾಗ ಅವರ ಕಣ್ಗಳು ಕೋಪದಿಂದ ಕೆಂಪಾದವು. ಏ, ನೀನು ನೀನೇ ಅಲ್ಲ ಅವನು ಎಂದವರೇ, ನಿಂಗೆ ಬೇರೆ ಯಾವ ಹುಡುಗ ಸಹ ಸಿಗ್ಲಿಲ್ಲನಾ? ಮಗಳ ಕಡೆಗೆ ಕೆಂಗಣ್ಣು ಬೀರಿದರು. ಅಪ್ಪ ಎಂತಾಯ್ತು ಎಂದು ಆಶಾ ಕೇಳಿದರೆ, ಸುನಿ, ಇನ್ನು ಈ ಜನ ಮದುವೆಗೆ ಒಪ್ಪುವುದು ಡೌಟ್ ಮಾರೆ ಎಂದ ಮಿಥುನ್. ಮಹೇಂದ್ರರವರು ತಮ್ಮ ಬಲಗಾಲನ್ನು ತೋರಿಸಿ, ಎರಡು ವರ್ಷದ ಹಿಂದೆ ನಂಗೊಂದು ಸಣ್ಣ ಆಕ್ಸಿಡೆಂಟ್ ಆಗಿತ್ತಲ್ಲ, ನೆನಪುಂಟ ನಿನಗೆ ಕೇಳಿದರು. ಹೌದು ಎಂದಳು ಮೆಲುದನಿಯಲ್ಲಿ.
ಆ ಪುಣ್ಯಾತ್ಮ ಇವನೇ. ಅವತ್ತು ಮಂಗಳೂರಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ದೆ. ಇವ ಮತ್ತು ಇದೇ ಹುಡುಗ ಸುನಿಲ್ನತ್ತ ಬೆರಳು ತೋರಿದವರು ಬೈಕಲ್ಲಿ ಸ್ಪೀಡಾಗಿ ಬರ್ತಿದ್ರು. ನಾನು ಸ್ಕೂಟರ್ನಲ್ಲಿ ಬರ್ತಿದ್ದೆ. ಇವರು ಬಂದು ನನಗೆ ಗುದ್ದಿದ್ರು. ಅವರ ಬೈಕ್ ಸಹ ಬಿತ್ತು, ನನ್ನ ಸ್ಕೂಟರ್ ಸಹ. ಆಗ ನನ್ನ ಕಾಲಿಗೆ ತಾಗಿದ್ದು ಈ ಕಲೆ ನೋಡು ಎಂದು ಮತ್ತೊಮ್ಮೆ ತಮ್ಮ ಕಾಲನ್ನು ತೋರಿಸಿದವರು, ನಾನಿವನನ್ನು ಹಿಡಿದಿದ್ದೆ, ಇವ ಆ್ಯಂಬುಲೆನ್ಸ್ ಬರ್ತಾ ಉಂಟಂತ ನನ್ನನ್ನು ಮಂಗ ಮಾಡಿ ಅಲ್ಲಿಂದ ಮಾಯ ಎಂದರು ಮಿಥುನ್ನತ್ತ ಉರಿನೋಟ ಬೀರಿ. ಸುನಿಲ್ಗೂ ಈಗ ಎಲ್ಲ ನೆನಪಾಯಿತು. ಮಿಥು, ಎಂತದ ಇದೆಲ್ಲ? ಬೇಸರದಿಂದ ಕೇಳಿದಳು ಆಶಾ. ಆಶಾ, ಅದೆಂತಾಯ್ತು ಗೊತ್ತುಂಟಾ ಎಂದು ಹೇಳುವವನನ್ನು ತಡೆದ ಮಹೇಂದ್ರರವರು, ಸಾಕು ಮಾರಾಯ, ನನ್ನನ್ನು ಮಂಗ ಮಾಡಿ ಆಯಿತು, ಈಗ ನನ್ನ ಮಗಳನ್ನು ಮಂಗ ಮಾಡಲಿಕ್ಕೆ ನೋಡಬೇಡ ಎಂದರು ಕೋಪದಿಂದ. ಮಾವ, ಸುರುವಿಗೆ ನನಗೆ ಮಾತಾಡಲಿಕ್ಕೆ ಬಿಡಿಯಲ್ಲ. ಮಾತನಾಡುವ ಭರದಲ್ಲಿ ಅವರನ್ನು ಮಾವ ಅಂದುಬಿಟ್ಟ. ನಾನ್ಯಾವಾಗ ನಿಂಗೆ ಮಾವ ಆಗಿದ್ದ? ದನಿ ಏರಿಸಿದವರು, ಮತ್ತೊಮ್ಮೆ ನೀ ನನಗೆ ಸಿಕ್ಕಿದ್ದಿ ನೆನಪುಂಟಾ ಎಂದು ಕೇಳಿದರು. ಮಿಥುನ್ ಉಗುಳು ನುಂಗಿದ. ನಮ್ಮ ಪುರುಷನ ಮಗಳ ಮದುವೆಗೆ ಹೋಗಿದ್ದೆ, ಅಲ್ಲಿ ವಸ ಇದ್ದ. ಮದುವೆ ಮುಗಿಸಿ ಊಟಕ್ಕೆ ಕೂತ್ಕೊಳ್ಳಿಕ್ಕೆ ಹೋಗ್ತಿದ್ದೆ. ನನ್ನ ಮುಂದೆ ಇಬ್ಬರು ಪಾಯಸ ತರ್ತಿದ್ರು. ಇವ ನನ್ನನ್ನು ಹಿಂದೆಯಿಂದ ದೂಡಿದ. ನಾನು ಸಹ ಬಿದ್ದೆ, ಅವರಿಬ್ಬರು ಸಹ ಬಿದ್ದರು. ನನ್ನ ಬಟ್ಟೆ ಎಲ್ಲ ಪಾಯಸ ತಾಗಿ ಗಲೀಜಾಯಿತು. ಆ ಇಬ್ಬರು ಬೈದದ್ದು ನನಗೆ. ಅಲ್ಲಿದ್ದವರು ನನ್ನನ್ನು ನೋಡಿ ನೆಗಡ್ತಿದ್ರು. ಮನೇಲಿ ಊಟಕ್ಕೆ ಗತಿ ಇಲ್ಲ, ಊಟ ಕಾಣದವರಾಗೆ ಮಾಡ್ತಾರೆ ಅಂತ ಕೆಲವರು ತಮಾಷೆ ಮಾಡಿದ್ರು ಗೊತ್ತುಂಟಾ? ಎಲ್ಲ ಇವನಿಂದ. ಇವನು ಅಲ್ಲಿಂದ ಓಡಿದ್ದು ನೋಡಿದ್ದೇನೆ ನಾನು ಎಂದರು. ತನ್ನ ತಂದೆಯ ಬಾಯಿಯಿಂದ ಮಿಥುನ್ನ ಗುಣಗಾನ ಕೇಳಿ ಆಶಾಳಿಗೆ ಈ ಮದುವೆಗೆ ತನ್ನ ತಂದೆ ಇನ್ನೂ ಸಮ್ಮತಿಸಲಾರರು ಎಂದು ಖಚಿತವಾಗಿತ್ತು. ಮಿಥುನ್ ಕಡೆಗೆ ಉರಿನೋಟ ಬೀರಿದವಳು ಅಲ್ಲಿಂದ ಹೊರಡಲನುವಾದಾಗ ಅವಳ ಬಳಿ ಬಂದ ಮಿಥುನ್, ಆಶಾ, ನಾನು ಹೇಳುವುದು ಕೇಳ, ನಾನು ಬೇಕಂತ ಹಾಗೆ ಮಾಡಲಿಲ್ಲನ, ಸತ್ಯ ಹೇಳ್ತಿದ್ದೇನೆ ಮಾರೈತಿ, ಸೋತವನಂತೆ ನುಡಿದ. ನಿತಿನ್ಗೆ ಮಿಥುನ್ನ ಪರಿಸ್ಥಿತಿ ನೋಡಿ ಅಯ್ಯೋ ಅನಿಸಿತು. ಅವ ಹೇಳುವುದು ಕೇಳ, ಮತ್ತೆ ಕೋಪ ಮಾಡು, ನಿತಿನ್ ಆಶಾಳಿಗೆ ಹೇಳಿದ. ಆಶಾ ಅವನ ಮುಂದೆ ಕೈಕಟ್ಟಿ ನಿಂತವಳು ಹೇಳು ಎಂಬಂತೆ ಸನ್ನೆ ಮಾಡಿದಳು. ಅದವತ್ತು ನಾನು ಮತ್ತು ಸುನ್ನಿ ಬೀಚಿಗೆ ಹೋಗಿದ್ದೆವು. ಆಗ ಅಪ್ಪನ ಫೋನ್ ಬಂತು. ಅಮ್ಮನಿಗೆ ಹುಷಾರಿಲ್ಲ, ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಅಂತ. ಆ ಟೆನ್ಷನ್ನಲ್ಲಿ ಸ್ಪೀಡಾಗಿ ಬೈಕ್ ಓಡಿಸಿದೆ. ಆಗ ಆ ಆಕ್ಸಿಡೆಂಟ್ ಆಗಿದ್ದು. ಅಮ್ಮ ಹೇಗಿದ್ದಾರಾ ಏನ ಅಷ್ಟೇ ನನ್ನ ತಲೆಯಲ್ಲಿದ್ದದ್ದು ಆಗ. ಅದಕ್ಕೆ ನಾನು ಅಲ್ಲಿಂದ ಇವರನ್ನು ಮಂಗ ಮಾಡಿ ಓಡಿದ್ದು ಎಂದ ತಲೆ ತಗ್ಗಿಸಿ.
ನಿನ್ನ ಅಮ್ಮನ ಬಗ್ಗೆ ಕೇರುಂಟು, ಅದು ಒಳ್ಳೆಯದೇ. ಆದರೆ ನೀನು ನನಗೆ ಆಕ್ಸಿಡೆಂಟ್ ಮಾಡಿದ್ಯಲ್ಲ, ಆಗ ನಾನು ಸತ್ತಿದ್ರೆ ನನ್ನ ಹೆಂಡತಿಗೆ ಗಂಡ, ನನ್ನ ಮಕ್ಕಳಿಗೆ ತಂದೆ ಇರ್ತಿರ್ಲಿಲ್ಲ, ಅದಕ್ಕೆಂತ ಹೇಳ್ತಿ? ಮಹೇಂದ್ರರವರು ಪ್ರಶ್ನಿಸಿದಾಗ ನಾನು ಟ್ರಕ್ ಓಡಿಸ್ತಿರ್ಲಿಲ್ಲ ಎಂದು ಗೊಣಗಿದವ, ನಿಮಗೆಂತ ಆಗಲಿಲ್ಲಲ್ಲ ಮಾವ, ನಿಮ್ಮ ಕಾಲಿಗೆ ಸ್ವಲ್ಪ ತಾಗಿದೆ ಅಷ್ಟೇ ಅಲ್ಲ, ಸಾಯುವ ಸಂಗತಿಯೆಲ್ಲ ಮಾತಾಡಬೇಡಿ, ಅಲ್ಲಿ ನೋಡಿ ಅಂತೆ ಅತ್ತೆ ನಿಮ್ಮ ಮಾತು ಕೇಳಿ ಬೇಸರಲ್ಲಿದ್ದಾರೆ ಎಂದ ಬೇಸರ ನಟಿಸಿ. ಮಹೇಂದ್ರರವರು ಮಮತಾರವರ ಮೊಗ ನೋಡಿದರು. ಮಿಥುನ್ ಹೇಳಿದಂತೆ ಅವರ ಮೊಗದಲ್ಲಿ ಬೇಸರವಿತ್ತು. ಏ ಹುಡುಗ, ನೀನೆಂತ ಮಾರಾಯ ನನ್ನನ್ನು ಮಾವ ಅಂತ ಕರೆಯುವುದು? ನಾನಿನ್ನ ಮಾವ ಅಲ್ಲನ? ಅಸಮಾಧಾನದಿಂದ ನುಡಿದರು. ನೀವು ಆಶನಪ್ಪ, ಆಗ ನನಗೆ ನೀವು ಮಾವ ಅಲ್ಲ. ಎಂತ ಮಾವ ನೀವು, ಸೀರಿಯಲ್ನ ಹಾಗೆ ಹಳೆಯ ಸಂಗತಿಯನ್ನೇ ಹೇಳುವುದು? ಆಗ ನಾನು ಮಾಡಿದ್ದಕ್ಕೆ ಈಗ ಸಾರಿ ಕೇಳ್ತೇನೆ, ಸಾರಿ ಮಾವ ಎಂದ. ನಿತಿನ್ ಹಾಗೂ ಸುನಿಲ್ಗೆ ನಗು ಬಂದರೂ ಅದನ್ನು ತೋರಗೊಡದೆ ಗಂಭೀರವಾಗಿ ನಿಂತರು. ನೀನೀಗ ಸಾರಿ ಕೇಳಿದ್ರೆ ನನ್ನ ಅವತ್ತಿನ ನೋವು ಹೋಗ್ತದಾ ಮಾವ? ಈಗ ಸಹ ನೋವುಂಟ ನಿಮಗೆ? ಇಲ್ಲ ಎಂದು ಮುಖ ತಿರುಗಿಸಿದರು. ನೋವಿಲ್ಲಲ್ಲ, ಆ ವಿಷಯ ಬಿಡಿಯಲ್ಲ. ಇನ್ನು ಪಾಯಸದ ಸಂಗತಿ. ನಾನು ನನ್ನ ಫ್ರೆಂಡ್ ತಂಗಿ ಮದುವೆಗೆ ಬಂದದವತ್ತು. ಅದೇ ನಿಮ್ಮ ಪುರುಷನ ಮಗ ನನ್ನ ಫ್ರೆಂಡ್. ಮದುವೆಗೆ ತುಂಬ ಜನ ಬಂದಿದ್ರು. ನಾನು ಮತ್ತು ಸುನಿ ಊಟಕ್ಕೆ ಹೋಗುವಾಗ ನಮ್ಮ ಹಿಂದೆ ನಿಂತಿದ್ದ ಅಜ್ಜ ನಮ್ಮನ್ನು ದೂಡಿದ್ರು. ಅಜ್ಜನಿಗೆ ಜೋರು ಹಸಿವಾಗ್ತಿತ್ತು ಕಾಣ್ತದೆ, ಬೇಗ ಹೋಗದಿದ್ರೆ ಕೂತ್ಕೊಳ್ಳಿಕ್ಕೆ ಜಾಗ ಸಿಗುದಿಲ್ಲಲ್ಲ, ಅದಕ್ಕೆ ನಮ್ಮನ್ನು ದೂಡಿದ್ದು. ನೀವು ನಮ್ಮ ಮುಂದೆ ಇದ್ರಿ, ಅಜ್ಜ ನಮ್ಮನ್ನು ದೂಡಿದಾಗ ನೀವು ಬಿದ್ರಿ, ಅದರಲ್ಲಿ ನಮ್ಮ ತಪ್ಪೆಂದುಂಟು? ದೂಡಿದ ಅಜ್ಜ ಅಲ್ಲ, ಮತ್ತೆ ನಿಮ್ಗೆಲ್ಲರೂ ಬೈಯುವಾಗ ನಾವು ಸಹ ಬಂದು ನಿಂತಿದ್ರೆ ನಮಗೆ ಸಹ ಬೈಗಳು ಸಿಗ್ತಿತ್ತು. ನಾವೆಂತಕ್ಕೆ ಸುಮ್ಮನೆ ಬೈಗಳು ಕೇಳೋದು, ಅದಕ್ಕೆ ನಾವು ಅಲ್ಲಿಂದ ಓಡಿದ್ದು. ನಾನು ಮಾಡಿದ್ದು ತಪ್ಪಾ ಮಾವ? ಅಮಾಯಕನಂತೆ ಕೇಳಿದ. ಅವನಿಗೆ ಎರಡು ಬಾರಿಸುವ ಮನಸ್ಸಾಗಿತ್ತು ಮಹೇಂದ್ರರವರಿಗೆ. ಆದರೆ ಮಗಳ ಮುಖ ನೋಡಿ ಸುಮ್ಮನಾಗಿದ್ದರು. ಮಿಥುನ್ನ ಮಾತು ಕೇಳಿ ಮಹೇಂದ್ರರವರನ್ನು ಬಿಟ್ಟು ಉಳಿದವರಿಗೆಲ್ಲ ನಗು ಬಂದಿತ್ತು. ಆಶನಪ್ಪನ ಹತ್ರ ಮಾತಾಡಲಿಕ್ಕೆ ಹೆದರಿಕೆ ಆಗ್ತದಂತ ಹೇಳಿ ಎಷ್ಟು ಚಂದ ಮಾತಾಡಿದಿ, ಮನಸ್ಸಲ್ಲೇ ಗೆಳೆಯನನ್ನು ಹೊಗಳಿದ ಸುನಿಲ್. ಮಿಥುನ್ ಮನದಲ್ಲಿ ಎಷ್ಟು ಭಯವಿತ್ತು ಎಂದು ಅವನಿಗಷ್ಟೇ ತಿಳಿದಿತ್ತು. ಈಗೆಲ್ಲ ಸರಿ ಆಯ್ತಲ್ಲ ಮಾವ, ಅಪ್ಪಮ್ಮನ ಹತ್ರ ಬಂದು ಮಾತಾಡಲಿಕ್ಕೆ ಹೇಳ್ತೇನಾಯ್ತಾ ಎಂದು ಮಹೇಂದ್ರರವರಿಗೆ ಹೇಳಿದವ. ಅವರು ಏನೋ ಹೇಳಲು ಬಾಯಿ ತೆರೆಯುವ ಮೊದಲೇ, ಏ ಆಶಾ, ಎಂತದ ನೀನು, ನಿನ್ನ ಮನೆಗೆ ಬಂದಿದ್ದೇನೆ, ಕುಡಿಲಿಕ್ಕೆ ಜ್ಯೂಸ್ ಕೊಡಲಿಲ್ಲ ಎಂದಾಗ ಆಶಾ, ನೀನು ಕೂತ್ಕೋ, ಈಗ ತರ್ತೇನೆ ಜ್ಯೂಸ್ ಎಂದವಳು ಅಡುಗೆ ಕೋಣೆಯತ್ತ ನಡೆದಿದ್ದಳು. ಆಶಾ ಮಿಥುನ್ ಹಾಗೂ ಸುನಿಲ್ಗೆ ಜ್ಯೂಸ್ ಕೊಟ್ಟಳು. ಇಬ್ಬರೂ ಜ್ಯೂಸ್ ಕುಡಿದ ನಂತರ, ಆಯ್ತಲ್ಲ ಜ್ಯೂಸ್ ಕುಡಿದು, ಈಗ ಹೋಗಿ ನಿಮ್ಮ ಮನೆಗೆ. ಮನೆಗೆ ಬಂದವರನ್ನು ಹಾಗೆ ಕಳಿಸುವುದು ಸರಿಯಲ್ಲ ಅಂತ ಇಷ್ಟೊತ್ತು ಮಾತಾಡಲಿಲ್ಲ ನಾನು. ನನ್ನ ಮಗಳನ್ನು ನಿನಗೆ ಕೊಡುವುದಿಲ್ಲ, ನೀನು ಬೇರೆ ಹುಡುಗಿಯನ್ನು ಮದುವೆಯಾಗು. ಆಶನಿಗೆ ಬೇರೆ ಹುಡುಗನನ್ನು ನೋಡ್ತೇನೆ ನಾನು. ಮಿಥುನ್ ಮೇಲಿರುವ ಕೋಪ ಕೊಂಚ ಕಡಿಮೆಯಾಗಿತ್ತು ಮಹೇಂದ್ರರವರಿಗೆ. ಆದರೆ ಇಷ್ಟು ಬೇಗ ಮದುವೆಗೆ ಸಮ್ಮತಿಸಬಾರದು. ತಿಳಿದೋ ತಿಳಿಯದೆಯೋ ಅವನಿಂದ ತಮಗೆ ಅವಮಾನವಾಗಿದೆ. ಆದುದರಿಂದಲೇ ಅವನನ್ನು ಸ್ವಲ್ಪ ಕಾಡಿಸಬೇಕು ಎಂದುಕೊಂಡಿದ್ದರು. ಗಾಳಿ ಹೋದ ಬಲೂನಿನಂತಾಗಿತ್ತು ಮಿಥುನ್ನ ಪರಿಸ್ಥಿತಿ. ತನ್ನ ಕೊರಳ ಬಳಿ ಎರಡು ಕೈ ಹಿಡಿದವ, ಅಮ್ಮ ನಂಗೆಂಥದೋ ಆಗ್ತದೆ, ಅಯ್ಯೋ ಅಮ್ಮ ಚೀರಿದ. ಸುನಿಲ್ ಹಾಗೂ ಆಶಾ ಗಾಬರಿಯಿಂದ ಮಿಥುನ್ನ ಬಳಿ ಬಂದಾಗ, ಆಶಾ ನಿನ್ನಪ್ಪ ಜ್ಯೂಸಲ್ಲಿ ವಿಷ ಹಾಕಿದ್ದಾರೆ ಕಾಣ್ತದೆ, ಅವರಿಗೆ ನಾವು ಮದುವೆ ಆಗೋದು ಇಷ್ಟ ಇಲ್ಲಲ್ಲ ಹಾಗೆ, ಅಯ್ಯೋ ಅಮ್ಮ ನಾನೀಗ ಸಾಯ್ತೇನೆ ಎಂದವನ ನಾಟಕ ಅರಿವಾಗದೆ ಅವಳು ಗೊಂದಲದಿಂದ ತನ್ನ ತಂದೆಯತ್ತ ನೋಡಿದರೆ ಸುನಿಲ್, ನಾನು ಸಹ ಅದೇ ಜ್ಯೂಸ್ ಕುಡ್ದದಲ್ಲ, ಹಾಗಾದರೆ ನಾನು ಸಹ ಸಾಯ್ತೇನಾ ಆತಂಕಕ್ಕೊಳಗಾದ. ಏ ಸುಳ್ಳು ಹೇಳ್ಬೇಡ, ನಾನೆಂತಕ್ಕೆ ವಿಷ ಹಾಕುದು? ನಾನು ನಿನ್ನ ಎದುರಿಗೆ ಕುತ್ಕೊಂಡಿದ್ದೆ, ಜ್ಯೂಸ್ ತಂದದ್ದು ಆಶಾ, ಮತ್ತೆ ನಾನು ಹೇಗೆ ವಿಷ ಹಾಕುದು ಎಂದವರೇ ಮಿಥುನ್ನ ಕಡೆಗೆ ಗಾಬರಿಯಿಂದ ನೋಡಿದಾಗ, ನೀವು ವಿಷ ಹಾಕಲಿಲ್ಲ ಮಾವ, ಆದರೆ ನಾನು ಹಾಗೆ ಹೇಳಿ ಪೊಲೀಸ್ಗೆ ಕಂಪ್ಲೇಂಟ್ ಕೊಡ್ತೇನೆ, ಇದಕ್ಕೆ ಸಾಕ್ಷಿ ನನ್ನ ಫ್ರೆಂಡ್ ಸುನಿಲ್ ಎಂದವ ಸುನಿಲ್ಗೆ ಕಣ್ಣು ಹೊಡೆದ. ಮಮತಾರವರು ಅವನ ಮಾತಿಗೆ ಗಾಬರಿಯಿಂದ, ಎಂತಕ್ಕೆ ಮಗ ಸುಳ್ಳು ಹೇಳುವುದು ಎಂದಾಗ, ಮಾವ ಈ ಮದುವೆಗೆ ಒಪ್ಪದಿದ್ರೆ ನಾನು ಕಂಪ್ಲೇಂಟ್ ಕೊಡ್ತೇನೆ ಅತ್ತೆ ಎಂದ. ನೀನು ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದೀಯಾನಾ? ಎಂತ ಬೇಕಾದ್ರೆ ಸಹ ನೆನೆಸಿ, ನಂಗೆಂತಿಲ್ಲ, ನಂಗೆ ಆಶಾ ಇಷ್ಟ, ನಾನು ಅವಳನ್ನೇ ಮದುವೆ ಆಗೋದು ಎಂದ ಹಠ ಹಿಡಿದವನಂತೆ. ಆಶಾ, ನಿನಗೆ ಈ ಅಪ್ಪನ ಮೇಲೆ ಪ್ರೀತಿ ಉಂಟಾ? ಮಹೇಂದ್ರರವರು ಆಶಾಳ ಕಡೆಗೆ ನೋಡಿ ಕೇಳಿದಾಗ, ಹೌದಪ್ಪ, ನೀವು ನನಗೆ ತುಂಬ ಇಷ್ಟ ಎಂದಳು ಆಶಾ. ಹಾಗಾದರೆ ನಾನೆಂತ ಹೇಳಿದ್ರೆ ಸಹ ಕೇಳ್ತೀಯಾ? ಹಾಂ ಕೇಳ್ತೇನೆ. ಈ ಹುಡುಗ ನಿನ್ನ ಹಿಂದೆ ಬಂದು ಪ್ರೀತಿ ಮಾಡುವಂತ ತೊಂದರೆ ಕೊಡ್ತಿದ್ದಾನೆ ಅಂತ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ. ಪೊಲೀಸ್ನವರು ಕೇಳಿದಾಗ ನೀನು ಹೌದಂತ ಹೇಳಬೇಕು ಎಂದವರೇ ಮಿಥುನ್ನ ಕಡೆಗೆ ನೋಟ ಹರಿಸಿ ವಿಜಯದ ನಗೆ ಬೀರಿದಾಗ ಅವನು ಉಗುಳು ನುಂಗಿದ. ನೀವು ಹೇಳಿದ ಹಾಗೆ ಕೇಳ್ತೇನಪ್ಪ ಆಶಾ ಹೇಳಿದಾಗ ಮಿಥುನ್ಗೆ ಜೀವ ಬಾಯಿಗೆ ಬಂದ ಹಾಗಾಯಿತು. ಆಶಾಳಿಗೆ ತನ್ನ ತಂದೆಯ ಮೇಲೆ ನಂಬಿಕೆ ಇತ್ತು, ಅವರು ಯಾವತ್ತೂ ಹಾಗೆ ಮಾಡಲಾರರು ಎಂದು. ಆದುದರಿಂದಲೇ ಹಾಗೆ ಹೇಳಿದ್ದಳು. ಆಶಾ, ಎಂತದ ನೀನು, ಹಾಗಾದರೆ ನಿಂಗೆ ನನ್ನ ಮೇಲೆ ಪ್ರೀತಿ ಇಲ್ಲನಾ ಎಂದು ಮಿಥುನ್ ಪ್ರಶ್ನಿಸಿದಾಗ, ಈಗ ಇಲ್ಲ, ನನ್ನ ಅಪ್ಪನ ಹೆಸರಲ್ಲಿ ಕಂಪ್ಲೇಂಟ್ ಕೊಡಲಿಕ್ಕೆ ಹೊರಟವನಲ್ಲ ನೀನು, ನನಗೆ ನೀನು ಬೇಡ ಎಂದಳು ಅವನನ್ನು ಕಾಡಿಸಲು. ಮಿಥುನ್ ಈಗ ಚಡಪಡಿಸಿದ.
ನಮ್ಮ ಮದುವೆಗೆ ಅವರು ಒಪ್ಲಿ ಅಂತ ನಾನು ಸುಮ್ಮನೆ ಬಡಾಯಿ ಬಿಟ್ಟದು. ಈಗ ನೋಡಿದರೆ ನಾನೇ ಅವರಿಗೆ ಐಡಿಯಾ ಕೊಟ್ಟ ಹಾಗಾಯ್ತಲ್ಲ ಎಂದುಕೊಂಡವ ಮಮತಾರವರ ಕಡೆಗೆ ನೋಡಿ, ನೋಡಿ ಅತ್ತೆ, ನಿಮ್ಮ ಗಂಡ ಮತ್ತು ಮಗಳು ಸುಳ್ಳು ಕಂಪ್ಲೇಂಟ್ ಕೊಡಲಿಕ್ಕೆ ಹೊರಟಿದ್ದಾರೆ ಎಂದಾಗ, ನೀನು ಸಹ ನನ್ನ ಗಂಡನ ಮೇಲೆ ಸುಳ್ಳು ಕಂಪ್ಲೇಂಟ್ ಕೊಡಲಿಕ್ಕೆ ಹೊರಟಿದ್ದೀಯಲ್ಲ, ನಾನವರು ಹೇಳಿದ ಹಾಗೆ ಕೇಳುವುದು, ನಂಗೆಂತ ಮಾಡಲಿಕ್ಕಾಗುವುದಿಲ್ಲ ಮಗ ಎಂದರು. ಅವರ ಮಾತಿಗೆ ಪೆಚ್ಚಾದವ ಸುನಿಲ್ನತ್ತ ನೋಡಿದ. ಬೆತ್ತ ಕೊಟ್ಟು ಪೆಟ್ಟು ತಿನ್ನುವುದಂತ ಹೇಳುವುದಕ್ಕೆ ಸ್ವಲ್ಪ ಸಮಾಧಾನದಿಂದ ಕೂತ್ಕೊಂಡ್ರೆ ಆಗ್ತಿತ್ತು. ಶಾಲೆಯಲ್ಲಿರುವಾಗ ನಾಟಕ ಮಾಡ್ತಿದ್ದೀಯಂತ ಜೀವನದಲ್ಲಿ ಸಹ ಮಾಡಲಿಕ್ಕೆ ಹೋದರೆ ಹೀಗೆ ಆಗೋದು. ಬೇಲಿಯಲ್ಲಿದ್ದ ಹಾವನ್ನು ಹೆಗಲಿಗೆ ಹಾಕಿದಾಗಾಯ್ತು ಎಂದವ ಕೈ ಚೆಲ್ಲಿ ಕುಳಿತ. ಸಾರಿ ಮಾವ, ನೀವು ಮದುವೆಗೆ ಒಪ್ಲಿ ಅಂತ ನಾನು ಹಾಗೆ ಹೇಳಿದಲ್ಲ. ನನಗೆ ಕಂಪ್ಲೇಂಟ್ ಕೊಡುವಷ್ಟು ಧೈರ್ಯ ಅಂತ ಇಲ್ಲ. ನನ್ನನ್ನು ನೋಡಿದರೆ ಗೊತ್ತಾಗೋದಿಲ್ವಾ ನಾನು ಪಾಪ ಹುಡುಗ ಅಂತ? ಅಮಾಯಕನಂತೆ ನುಡಿದವ. ಏ ಆಶಾ, ನೀನು ಹೇಳ, ನಿನಗೆ ಗೊತ್ತುಂಟಲ್ಲ ನಾನು ಹೇಗೆ ಅಂತ ಎಂದಾಗ, ಜಾಸ್ತಿ ನಾಟಕ ಮಾಡಬೇಡ ಮಾರಾಯ, ನಿನ್ನ ಅಪ್ಪ ಅಮ್ಮನ ಹತ್ರ ಬಂದು ಮಾತಾಡಲಿಕ್ಕೆ ಹೇಳು ಎಂದರು ಮಹೇಂದ್ರರವರು. ಎಂತಕ್ಕೆ? ಬೇಡ ಬೇಡ, ಅವರ ಹತ್ರ ನಾನು ಹೀಗೆಲ್ಲ ನಾಟಕ ಮಾಡಿ ಅಂತ ಹೇಳಬೇಡಿ ಎಂದವನಿಗೆ ಚಂದ್ರಹಾಸ್ರವರ ಬಗ್ಗೆ ಭಯವಿತ್ತು. ಮುಂದುವರೆಯುವುದು.